ಹೊಸ ಸಿನಿಮಾ, ಹೊಸ ಹೀರೋಗಳು, ಅಂದರೆ ಪ್ಯಾನ್ ಇಂಡಿಯಾ ಹೀರೋಗಳೇ ಸಿನಿಮಾ ಮಾಡ್ತಾಯಿದ್ದಾರೆ. ಅವ್ರು ಮಾಡ್ತಾಯಿರೋ ಸಿನಿಮಾ ಕ್ವಾಲಿಟಿ ಇಲ್ಲದೆ ಇರೋದ್ರಿಂದ ಶುಕ್ರವಾರ, ಶನಿವಾರ, ಭಾನುವಾರ 4 ಆಟ ನಡೆಯುತ್ತೆ ಚಿತ್ರಮಂದಿರಗಳಲ್ಲಿ. ಸೋಮವಾರದಿಂದ ನಾವು ಜನರ ಒಂದು ಆಗಮನದ ನಿರೀಕ್ಷೆಯಲ್ಲಿ ನಾವು ಕಾಯ್ತಾ ಇರ್ತೀವಿ. ಹಾಗಾಗಿ ನಾನು ಮುಂಚೆ ಹೇಳದಂತೆ ಕ್ವಾಲಿಟಿ ಇಲ್ಲದೆ ಇರೋದ್ರಿಂದ ಹೀರೋ ಬೇಸ್ಡ್ ಸಿನಿಮಾ ಮಾಡ್ತಾಯಿದ್ದಾರೆ, ಕತೆ ಇರೋದಿಲ್ಲ. ಹೀರೋನ ಹೊಗಳೋದೇ ಒಂದು ದೊಡ್ಡ ಕತೆ ಮಾಡ್ಕೊಂಬಿಟ್ಟಿರ್ತಾರೆ. ಹೀರೋಯಿಸಮ್ ತೋರಿಸೋದಕ್ಕೆ ಒಂದು ಕತೆ ಮಾಡ್ಕೋತಾ ಇದ್ದಾರೆ ಅಂತಂದರೆ ಕತೆ ಇಲ್ಲದೆ ಇರೋದ್ರಿಂದ ಇವತ್ತು ಸಿನಿಮಾ ಬಗ್ಗೆ ಪ್ರೀತಿ ಇಲ್ಲ ಯಾರಿಗೂ. ಆ ಹೇಳಿದ್ದನ್ನೇ ಅವನು ಹೊಗಳ್ಬಟ್ರ ಥರ ಡೈರೆಕ್ಟ್ರು ಅವನಿಗೆ ಬಿಲ್ಡಪ್ ಕೊಟ್ಕೊಂಡೆ ಬಿಲ್ಡಪ್ ಸಿನಿಮಾಗಳೇ ಬರ್ತಾಯಿದ್ರೆ ಪ್ರಯೋಜನ ಇಲ್ಲ. ಕಂಟೆಂಟ್ ಇರಬೇಕು ಸಿನಿಮಾನಲ್ಲಿ. ಏನಾದ್ರು ಕಂಟೆಂಟ್ ಇದ್ದರೆ ಅದು ಸಣ್ಣ ಸಿನಿಮಾ ಆಗಿದ್ರೂ ಜನ ನೋಡ್ತಾರೆ. ಈಗ ಬಂದಿರತಕ್ಕಂಥ 100 ಸಿನಿಮಾಗಳಲ್ಲಿ ಯಾವ ಸಿನಿಮಾ ನಿರ್ಮಾಪಕನ ಕೈ ಹಿಡಿದಿದೆ, ಯಾವ ಸಿನಿಮಾ ವಿತರಕನ ಕೈ ಹಿಡಿದಿದೆ, ಯಾವುದೂ ಇಲ್ಲ. ಸ್ಯಾಟ್ಲೈಟ್ ಅವ್ರು ಮಾತ್ರ ಕೂತ್ ಕಡೆ ದುಡ್ಡು ಮಾಡ್ತಾಯಿದ್ದಾರೆ, ಅವ್ರಿಗೆ ಆರಾಮಾಗಿದೆ. ನೀನು ಸಿನಿಮಾ ಓಡಿಸ್ತೀಯೋ ಬಿಡ್ತೀಯೋ, ದುಡ್ಡು ಕಟ್ಟು, ಶೋ ರನ್ ಮಾಡ್ತೀವಿ ಅಂತಂದು ಹೇಳ್ತಾರೆ. ಅದರಿಂದ ಅವ್ರು ಸೇಫ್ ಆಗಿದ್ದಾರೆ. ಇವತ್ತು ನಮ್ಮ ಪರಿಸ್ಥಿತಿ ನೀವು ಹೇಳ್ದಂಗೆ ಹಳೆಯ ಸಿನಿಮಾಗಳು ಮರು ಬಿಡುಗಡೆ ಆಗ್ತಾ ಇರೋದ್ರಿಂದ ಏನಾದರೂ ಉಪಯೋಗ ಇದೆಯಾ ಅಂತ ಕೇಳಿದ್ರಿ. ಹಳೆ ಸಿನಿಮಾಗಳು ಬಿಡುಗಡೆ ಆಗಬೇಕು ಅಂತಂದರೆ ನೋಡಿ, ನನ್ನ ಒಂದು ಇದ್ರ ಪ್ರಕಾರ ನಾಗರಹಾವು ಸಿನಿಮಾ ರಿಲೀಸ್ ಆಯಿತು, ಈಶ್ವರಿ ಸಿನಿಮಾ ಸಂಸ್ಥೆಯವರು. ಸತ್ಯ ಹರಿಶ್ಚಂದ್ರ ಆಯಿತು, ಕಸ್ತೂರಿ ನಿವಾಸ ಆಯಿತು. ಭಾಳ ಚೆನ್ನಾಗಿ DI ಮಾಡಿಸಿದ್ರು, 7.1 ಮಾಡಿಸಿದ್ರು, ಅದ್ರ ಬಗ್ಗೆ ಶ್ರಮ ವಹಿಸಿದರು. ಅವ್ರು ಹಾಕಿದ ಶ್ರಮಕ್ಕೆ ಲಾಭನೂ ಸಿಕ್ತು ಕಸ್ತೂರಿ ನಿವಾಸ ಮತ್ತು ನಾಗರಹಾವು. ಸತ್ಯ ಹರಿಶ್ಚಂದ್ರ ಚೆನ್ನಾಗಿದೆ ಸಿನಿಮಾ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದು ಯಾವತ್ತಿದ್ರೂ ಗೋಲ್ಡೇ ಅದು. ಆದರೆ ಜನ್ರೇಷನ್ ಗ್ಯಾಪ್ ಇದೆ. ಈಗ ಎ ಮತ್ತು ಕೃಷ್ಣಾನಿ ಬೇಗನೆ ಬಾರೋ ಒಟ್ಟಿಗೆ ರಿಲೀಸ್ ಆಯಿತು. ಎ ಸಿನಿಮಾ ಸರ್ವಕಾಲಿಕ ಸಿನಿಮಾ. ಅಂದರೆ ಜನ್ರೇಷನ್ ಯಾವ ರೀತಿ ಇದ್ದಾರೆ ಅಂತಂದರೆ ಎ ಇವತ್ತಿಗೂ ಈ ಜನ್ರೇಷನ್ಗೂ ಒಪ್ಪಿಗೆ ಆಗುವಂಥ ಸಿನಿಮಾ. ಆದರೆ ಕೃಷ್ಣಾನಿ ಬೇಗನೆ ಬಾರೋ ಈ ಜನ್ರೇಷನ್ಗೆ ಒಪ್ಪಲ್ಲ, ಸತ್ಯ ಹರಿಶ್ಚಂದ್ರ ಈ ಜನ್ರೇಷನ್ಗೆ ಒಪ್ಪಲ್ಲ. ಈಗ ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿ ಕೇಳಿದ್ರು, ರೆಹಮಾನ್ ನಿರ್ಮಾಪಕರಾಗಿರ್ತಕ್ಕಂಥ ಯಜಮಾನ ಸಿನಿಮಾ, ಅದೇ ರೆಹಮಾನ್ ನಿರ್ಮಾಪಕರಾಗಿರ್ತಕ್ಕಂಥ ಹುಚ್ಚ ಸಿನಿಮಾ, ಇವೆರಡರಲ್ಲಿ ಯಾವುದನ್ನು ರೀ ರಿಲೀಸ್ ಮಾಡಿದ್ರೆ ನೀವೊಬ್ಬ ಚಿತ್ರಮಂದಿರದವರಾಗಿ ಇವೆರಡರಲ್ಲಿ ಎರಡಕ್ಕೂ ಒಬ್ಬರೇ ನಿರ್ಮಾಪಕ, ಅವ್ರ ಹತ್ರ ರೈಟ್ಸ್ ಇದೆ, ನಾನು ತಗೋಬೇಕು ಅಂದ್ಕೊಂಡಿದ್ದೀನಿ, ಯಾವ್ದು ಯಾವ್ದು ತಗೊಂಡು ಬಿಡುಗಡೆ ಮಾಡಿದ್ರೆ ಲಾಭ ಆಗುತ್ತೆ ಅಂತಂತ. ಎಲ್ರಿಗೂ ಗೊತ್ತಿದೆ ಯಜಮಾನ ದಾಖಲೆ ಮಾಡಿದಂಥ ಚಿತ್ರ, ಆದರೆ ಹುಚ್ಚ ಅದು ಒಳ್ಳೆ ಚಿತ್ರನೇ, ಚೆನ್ನಾಗೇ ಓಡಿದೆ. ಆದರೆ ಇವತ್ತಿನ ಜನ್ರೇಷನ್ ಯಜಮಾನನ ತಗೊಳ್ಳಲ್ಲ.
ಯಜಮಾನ ಜನ್ರೇಷನ್ ಹೋಗಿದೆ, 20 ವರ್ಷದಿಂದ ಇದ್ದಂಥ ಜನ್ರೇಷನ್ ಇವತ್ತಿಲ್ಲ. ಅದೇ ಹುಚ್ಚ ನೀವು DI ಮಾಡಿಸಿ 7.1 ಮಾಡಿಸಿ ಮಾಡಿದ್ರೆ ಖಂಡಿತ ಓಡುತ್ತೆ. ಏನು ಈಗಂತೀರ ಅಂದರು, ಹೌದು, ಜನ್ರೇಷನ್ ಬದಲಾವಣೆ ಆಗಿದೆ, ಆ ಜನ್ರೇಷನ್ ಇವತ್ತಿಲ್ಲ. ನೀವು ಯಜಮಾನಾಗೆ ನೀವು ಏನೆಲ್ಲ ಮಾಡಿದ್ರು, ಏನೆಲ್ಲ ಶೃಂಗಾರ ಮಾಡಿದ್ರು, ಇವತ್ತು ಥಿಯೇಟ್ರ್ವರೆಗೂ ಬಂದು ನೋಡೋ ಅಂಥ ಆಡಿಯನ್ಸು, ಫ್ಯಾಮಿಲಿ ಆಡಿಯನ್ಸು ಇವತ್ತಿಲ್ಲ ಯಜಮಾನಾಗೆ. ಹುಚ್ಚ ಈ ಜನ್ರೇಷನ್ ಏನಿದೆ, ಅವರು ಇವರು ಯಾರೋ ಒಂದಷ್ಟು ಜನ ಪಡ್ಡೆ ಹುಡುಗರು ನೋಡ್ತಕ್ಕಂಥ ಸಿನಿಮಾ ನೋಡೇ ನೋಡ್ತಾರೆ. ಏನೂ ಹಂಗೆ ಆಗಿದ್ದು. ಜಾಕಿ ಅದು ಅದ್ರ ಇದೇ ಬೇರೆ, ಜಾಕಿ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ, ಅದೊಂಥರ ಚಿತ್ರ. ಈಗ ಏನಾಗಿದೆ, ಕೃಷ್ಣ ನೀ ಬೇಗನೆ ಬಾರೋ ಮತ್ತು ಎ ಕಂಪೇರ್ ಮಾಡಿದ್ರೆ ಎ ಭಾಳ ಮುಂದೆ ಇತ್ತು ಕಲೆಕ್ಷನ್ಸ್ ವೈಸು, ಕೃಷ್ಣ ನೀ ಬೇಗನೆ ಬಾರೋ ಕಡಿಮೆ ಇತ್ತು. ಇದರಲ್ಲಿ ಇನ್ನೂ ಒಂದು ಏನಪ್ಪ ಅಂತಂದರೆ, ನೀವು ರೀ ರಿಲೀಸ್ ಮಾಡ್ತಕ್ಕಂಥ ಸಿನಿಮಾಗಳನ್ನು ದಯವಿಟ್ಟು ಭಾಳ ಪ್ರೀತಿಯಿಂದ ಮುತುವರ್ಜಿಯಿಂದ ಮಾಡಿ ಜನಕ್ಕೆ ಉಣಬಡಿಸಿ. ಅಲ್ಲಿ ಇರೋದನ್ನು ಏನೋ ತಗೊಂಬಂದು ಸರ್ಕನ್ನು ಸುತ್ತಬಿಟ್ಟು ಸಿನಿಮಾ ಸ್ಕೋಪ್ ಮಾಡಿದ್ದೀನಿ ಅಂತಂದರೆ ಅಲ್ಲಿ ಮೇಲೆ ತಲೆ ಕಟ್ಟಾಗುತ್ತೆ, ಸೈಡಲ್ಲೆಲ್ಲ ಕರೆಕ್ಟಾಗಿ ಮಾಡಿ ಅದಕ್ಕೆ ಹಣ ಖರ್ಚಾಗುತ್ತೆ. ಹಣ ಖರ್ಚಾಗ್ದಿರ ನಾನು ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀನಿ ಅಂದರೆ ಅರ್ಥನೇ ಇರೋದಿಲ್ಲ. ಇವತ್ತು ಹಲವಾರು ಸಿನಿಮಾ ಹೊಡೆತ ಬಿದ್ದಿರೋದು ಅದೇ ಕಾರಣ. ಆದರೆ ನಾಗರಾವು ಯಾಕೆ ದುಡ್ಡು ಮಾಡ್ತು, ನಾಗರಾವು ಯಾಕೆ ಲಾಭ ಮಾಡ್ತು, ಕಸ್ತೂರಿ ನಿವಾಸ ಯಾಕೆ ಮಾಡ್ತು, ಬೇರೆ ಸಿನಿಮಾಗಳು ಯಾಕೆ ಮಾಡಲಿಲ್ಲ? ಜಾಕಿನೂ ಚೆನ್ನಾಗಿ ಮಾಡಿದರು, ಜಾಕಿ ಚೆನ್ನಾಗಿ ಮಾಡಿದ್ರೆ ಜನ ಥಿಯೇಟ್ರ್ ಹತ್ರ ಬಂದರು. ಆದರೆ ಈಗ ಏನಾಗಿದೆ, ಕಂಪ್ಲೇಂಟ್ಸ್ ಹೆಂಗಿದೆ ಅಂತಂದರೆ ಸಿಂಕ್ ಆಗ್ತಾಯಿಲ್ಲ, ವಾಯ್ಸು ಮಾತು ವಾಯ್ಸ್ ಸಿಂಕ್ ಆಗ್ತಾಯಿಲ್ಲ, ಸರಿಯಾಗಿ DI ಆಗಿಲ್ಲ, ಯಾವುದಂದ್ರೂ ನೆಟ್ಟಿಗೆ ಏನೂ ಆಗಿಲ್ಲ. ಈ ಒಂದು ಕಾರಣದಿಂದ ಏನಾಗಿದೆ, ಸ್ವಲ್ಪ ಹಿಂದೆ ಹೋಗ್ತಾ ಇದೆ. ಮಾಡಲಿ, ಒಳ್ಳೆ ಸಿನಿಮಾಗಳಿದ್ದಾವೆ, ಭಾಳಷ್ಟು ಒಳ್ಳೆ ಸಿನಿಮಾಗಳಿದ್ದಾವೆ. ಅವನ್ನೆಲ್ಲ ಮಾಡಿದಾಗ ವಿಧಿ ಇಲ್ಲ, ನಮಗೆ ಹೊಸ ಪಿಕ್ಚರ್ಗಳಲ್ಲಿ ಕ್ವಾಲಿಟಿ ಇಲ್ಲ ಅಂತಂದಾಗ ಹಳೆ ಕ್ವಾಲಿಟಿ ಇರ್ತಕ್ಕಂಥ ಪಿಕ್ಚರನ್ನು ಕ್ವಾಲಿಟಿಯುಕ್ತವಾಗಿ ಮಾಡಿಬಿಟ್ಟು ಬಿಡುಗಡೆ ಮಾಡಿದ್ರೆ ಜನ ರಿಸೀವ್ ಮಾಡ್ತಾರೆ. ಮಾಡೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಜನ್ರೇಷನ್ ನೋಡ್ಕೊಂಡು ಮಾಡುವಂಥ ಸಿನಿಮಾಗಳು ಮಾಡಬೇಕು. ಎಲ್ಲ ಸಿನಿಮಾಗಳು ಮಾಡೋದಕ್ಕೂ ಆಗೋದಿಲ್ಲ. ಕೆಲವು ಸಿನಿಮಾಗಳು ಚೆನ್ನಾಗೇ ಇರ್ತವೆ, ಆದರೆ ಜನ ನೋಡೋ ಅಂಥವ್ರಲ್ವಲ್ಲ, ಹಾಗಿರ್ತವೆ. ಇದ್ರ ಬಗ್ಗೆ ಹೇಳೋದಕ್ಕೆ ನಾನು ತುಂಬ ಅಲ್ಪ, ತುಂಬ ಚಿಕ್ಕವನಾಗ್ತೀನಿ. ಆದರೂ ನನ್ನ ಜ್ಞಾನಕ್ಕೆ ನಾನು ಹೇಳ್ದಂಗೆ ಮೂರು ವಲಯದವ್ರು ಕೂತ್ಕೊಂಡು ಇರ್ತಕ್ಕಂಥ ಸಮಸ್ಯೆನ ಈ ರೀತಿ ಇದೆ, ಈ ರೀತಿ ಇದೆ ಅಂತ ಯೋಚನೆ ಮಾಡಿ ಪ್ರದರ್ಶಕರು, ವಿತರಕರು, ನಿರ್ಮಾಪಕರು, ಅದ್ರ ಜೊತೆಗೆ ಕಲಾವಿದರು ಇವತ್ತಿನ ಪರಿಸ್ಥಿತಿನ ನಿಭಾಯಿಸಬೇಕಾಗಿರೋದ್ರಿಂದ ಮುಖ್ಯವಾಗಿ 3 ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇರ್ತಕ್ಕಂಥ ನಟರಿಗೆ ಮನವೊಲಿಸಿ ಕನಿಷ್ಠ ವರ್ಷಕ್ಕೆ 2 ಸಿನಿಮಾ ಮಾಡಿಸಿ, ಅದ್ರ ಜೊತೆಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ನ ಅಥವಾ ಅವ್ರ ರೆಮ್ಯುನರೇಷನ್ನ ಕಡಿಮೆ ಮಾಡಿಕೊಂಡು, ಯಾಕಂದರೆ something is better than nothing ಅಂತಾರೆ. ಇವತ್ತು ನಾವು ನಥಿಂಗ್ ಸ್ಟೇಜ್ಗೆ ಹೋಗ್ತಾ ಇದ್ದೀವಿ. ಏನೋ ಒಂದಿತ್ತು, ಅದನ್ನು ಕಳ್ಕೊತಾ ಇದ್ದೀವಿ. ಅಣ್ಣವ್ರು ಹಾಕೊಟ್ಟಂಥ ಒಂದು ಭದ್ರ ಬುನಾದಿಯನ್ನು ನಾವು ತೋಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಬದಲು ಏನೋ ಒಂದು ಇದ್ದುದನ್ನು ಕಾಪಾಡ್ಕೊಳ್ಳೋದನ್ನು ಯೋಚನೆ ಮಾಡಬೇಕೆ ಹೊರತುನು ಇದೇ ರೀತಿ ಆಯಿತು ಅಂದರೆ ಸುಮಾರು ಚಿತ್ರಮಂದಿರಗಳು ನಶಿಸಿ ಹೋಗ್ತಾ ಇದ್ದಾವೆ.
ಮುಂದಿನ ದಿನಗಳು ಭಾಳ ಭಯಾನಕವಾಗಿರ್ತದೆ ನಟರಿಗೆ. ಅದನ್ನು ಅವ್ರು ಮನದಟ್ಟು ಮಾಡ್ಕೋಬೇಕು. 1300 1400 ಇದ್ದಂಥ ಚಿತ್ರಮಂದಿರಗಳು ಕರ್ನಾಟಕದಲ್ಲಿ ಇವತ್ತು 500 ಆಸ್ಪಾಸಲ್ಲಿದೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ 2 ವರ್ಷದಲ್ಲಿ 100 ಸಿನಿಮಾ 100 ಚಿತ್ರಮಂದಿರಗಳು ಬರಬಹುದು. ಆ ನಂತರ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಹೋಗ್ತಾ ಇರ್ತದೆ, ನಶಿಸಿ ಹೋಗ್ತಾ ಇರ್ತದೆ. ದಯವಿಟ್ಟು ನಟರಲ್ಲಿ ಒಂದು ಕಳಕಳಿಯ ಮನವಿ, ದಯವಿಟ್ಟು ವರ್ಷಕ್ಕೆ 2 ಸಿನಿಮಾ ಮಾಡಿ, ಚಿತ್ರಮಂದಿರಗಳನ್ನು ಉಳಿಸಿ ಬೆಳೆಸಿ, ನೀವು ಉಳಿರಿ, ನಮ್ಮನ್ನು ಉಳಿಸ್ರಿ ಅಂತ ಕೇಳ್ಕೊತೀವಿ. ಇದು ಕೇವಲ ಕನ್ನಡ ಚಿತ್ರರಂಗಕ್ಕಷ್ಟೇ ಅಲ್ಲ, ಎಲ್ಲ ಚಿತ್ರರಂಗದಲ್ಲೂ ಇದೇ ಪರಿಸ್ಥಿತಿ ಬಂದು ನಿಂತ್ಕೊಂಡಿದೆ. ಈಗ ತೆಲುಗಲ್ಲಿ ನೋಡಿ, ರಾಜಮೌಳಿ ಒಂದು ಸಿನಿಮಾ ಮಾಡಿದ್ರು ಅಂತಂದು RRR ಬಂದೋಯ್ತು. RRR ಬಂದಮೇಲೆ 2.5 ವರ್ಷ ಆಗ್ತಾ ಬಂತು. ಇವತ್ತರೆಗೂ ರಾಮ್ ಚರಣ್ ತೇಜದ ಒಂದು ಸಿನಿಮಾ ಇಲ್ಲ, NTRದು ಒಂದು ಸಿನಿಮಾ ಇಲ್ಲ. ಈ ಕಡೆ ಅಲ್ಲು ಅರ್ಜುನ್ದು ಪುಷ್ಪ ಬಂದು 2 ವರ್ಷ ಆಯಿತು, ಅಲ್ಲಿಂದನೂ ಸಿನಿಮಾ ಇಲ್ಲ. ಇದು ನಮ್ಮೊಬ್ಬರ ಸಮಸ್ಯೆ ಅಲ್ಲ, ಒಬ್ಬೊಬ್ಬ ಹೀರೋ 3-3 ವರ್ಷ ತಗೊಂಡ್ರು ಅಂತಂದರೆ ಅಲ್ಲೂ ಈಗ ಆಲ್ರೆಡಿ ಆಂಧ್ರನಲ್ಲಿ ಸುಮಾರು 400 ಚಿತ್ರಮಂದಿರಗಳು ಕಳೆದ ಶುಕ್ರವಾರ ನಿಂತೋಗಿದೆ. ನೆಕ್ಸ್ಟು ಜೂನ್ 27ರವರೆಗೂ ಸಿನಿಮಾ ಇಲ್ಲಿ ಸಣ್ಣ ಸಿನಿಮಾಗಳು ಹಾಕೋದಕ್ಕಾಗೋದಿಲ್ಲ, ನಮ್ಮ ಕೈಲಿ ನಡ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಯಾರ ಒಂದು ಇದಿಲ್ದಿರ ಸ್ವಯಂ ಪ್ರೇರಿತರಾಗಿ ಚಿತ್ರಮಂದಿರದ ಮಾಲೀಕರುಗಳೇ ಪ್ರದರ್ಶಕರ ಸಂಘದವರೇ ನಿರ್ಣಯ ಮಾಡಿಕೊಂಡು ಚಿತ್ರಮಂದಿರಗಳನ್ನು ಮುಚ್ಚಾಕಿದ್ದಾರೆ. ಆ ಪರಿಸ್ಥಿತಿ ಈಗ ಅಲ್ಲಾಗಿದ್ದ ಪರಿಸ್ಥಿತಿ ಇಲ್ಲಿ ಮತ್ತೆ ಶುರುವಾಗಿದೆ. ಈಗ ಯಾಕೆಂದರೆ ನಾವು ನಿಭಾಯಿಸ್ಕೊಳಕ್ಕೆ ಆಗ್ತಾಯಿಲ್ಲ, ಆ ಹೊರೆನ ನಮ್ಮ ಕೈಲಿ ನಿಭಾಯಿಸ್ಕೊಳ್ಳೋ ಶಕ್ತಿ ನಮ್ಗಿಲ್ಲದೆ ಇರೋದ್ರಿಂದ ಮುಚ್ಚುವಂಥ ಒಂದು ಇದಕ್ಕೆ ಬರಲೇಬೇಕಾಗಿದೆ. ಮುಂಚೆ ಗಾಂಧಿನಗರಕ್ಕೆ ಬರಬೇಕು ಅಂತಂದರೆ ಖುಷಿಯಾಗಿ ಬರ್ತಾಯಿದ್ವಿ. ಈಗ ಗಾಂಧಿನಗರಕ್ಕೆ ಬರಬೇಕು ಅಂತಂದರೆ ಯಾಕಾದರೂ ಬರ್ತೀವೋ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಚಿತ್ರಮಂದಿರ ಅವತ್ತಿನ ಗಾಂಧಿನಗರ ಇವತ್ತಿಲ್ಲ. ಬುಧವಾರ ಅಂತಂದರೆ ಒಂದು ವಿತರಕರ ಕಚೇರಿಗೆ ಹೋಗ್ಬೇಕಂದ್ರೆ ನಾವೊಂದು 7-8 ಜನ ಆದಮೇಲೆ ನಾವು ಬರುವಂಥ ಪರಿಸ್ಥಿತಿ ಇತ್ತು. ಕಾತ್ಕೊಂಡಿದ್ದು ಅವರೆಲ್ಲ ಮಾತಾಡ್ಕೊಂಡು ಬಂದ ಮೇಲಕ್ಕೆ ಸರದಿ ಪ್ರಕಾರ ಹೋಗುವಂಥ ಸ್ಥಿತಿ ಇತ್ತು. ಇವತ್ತು ಏನೂ ಇಲ್ಲ. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ಹೇಳಿದ್ನಲ್ಲ, ಬೆರಳಿನ ಕಚೇರಿ, ಅದರಲ್ಲಿ ನಡೀತಾ ಇರೋದು ನಾಲ್ಕು ವಿತರಕರು 5 ವಿತರಕರು ವ್ಯವಹಾರ ಅಂತ ಮಾಡ್ತಾಯಿದ್ದಾರೆ. ಉಳಿದವ್ರು ಯಾರೂ ಹಾಕಿದ ಬಂಡವಾಳ ಇವತ್ತು ಹಾಕಿದ್ರೆ ನಾಳೆ ಬರುತ್ತೆ ಅನ್ನೋ ನಂಬಿಕೆ ಇಲ್ಲದೆ ಇರೋದ್ರಿಂದ ಯಾವ ವಿತರಕರು ಸೇಫ್ ಗೇಮ್ ಆಡೋದಕ್ಕೂ ಆಗ್ತಾಯಿಲ್ಲ. ಅಯ್ಯೋ ದುಡ್ಡು ಹಾಕ್ದಿರ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇದು ಭಾಳ ಶೋಚನೀಯ ಸ್ಥಿತಿಗೆ ಬರ್ತಾ ಇದೆ. ಇದಕ್ಕೆಲ್ಲ ನಟರು ಮನಸ್ಸು ಮಾಡಬೇಕು. ಒಂದು ಸಿನಿಮಾ ಮಾಡೋಣ, ಮುಂಚೆ ಇದೊಂದು ಕಾನ್ಸೆಪ್ಟ್ ಇತ್ತು, ಸಿನಿಮಾ ಮಾಡಿಬಿಟ್ಟು ಏನು ಬರ್ತದೋ ಅದನ್ನೆಲ್ಲ ಹಂಚ್ಕೊಳ್ಳೋಣ ಎಲ್ಲರೂ ಅನ್ನೋದೊಂದು ಬಂತು. ಸ್ಯಾಟ್ಲೈಟ್ ಬಂದ ಮೇಲಕ್ಕೆ ಸ್ಯಾಟ್ಲೈಟ್ ಅವ್ರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ ಹೊರತುನು ಪ್ರದರ್ಶಕರು ಇಲ್ಲ, ವಿತರಕರು ಇಲ್ಲ, ನಿರ್ಮಾಪಕರು ಇಲ್ಲ, ಎಲ್ಲರಿಗೂ ಶೂನ್ಯವಾಗಿದೆ. ಯಾವ ನಿರ್ಮಾಪಕ ಹ್ಯಾಪಿಯಾಗಿದ್ದಾನೆ ಹೇಳಿ? ಈಗ ಸುಮಾರು ವರ್ಷಗಳಿಂದ ಒಂದು ಕಾಂತಾರ, ಒಂದು ಕಾಟೇರ, ಕಾಂತಾರ ಆದಮೇಲೆ ಎಷ್ಟೋ ಜನ ಕಾಂತಾರ ಬರಲಿಲ್ಲ ಅಂದರೆ ಎಷ್ಟೋ ಜನ ಥಿಯೇಟ್ರ್ ನಿಲ್ಲಿಸೋ ಒಂದು ಇದಕ್ಕೆ ಹೊರಟೋಗಿದ್ರು. ಅದು ದೀಪಾವಳಿಗೋ ಏನೋ ಬಿಡುಗಡೆ ಆಯಿತು, ಸ್ವಲ್ಪ ಉಸಿರಾಡೋ ಹಂಗಾಯಿತು. ಕಾಟೇರ ಬಂತು, ಅದು ಡಿಸೆಂಬರಲ್ಲಿ ಬಂತು. ನೀವು ಕಾಟೇರೆಯಿಂದ ಕಾಂತಾರಾಗೆ ಕಂಪ್ಯಾರಿಸನ್ ತೊಗೊಂಡ್ರೆ ಒಂದು ವರ್ಷ ಒಂದು ತಿಂಗಳು ಯಾವ ಸಿನಿಮಾನೂ ಹಿಟ್ಟಾಗಿಲ್ಲ. ಯಾವ ರೀತಿ ನಡೆಸಬೇಕು ಸಿನಿಮಾನ, ಯಾವ ರೀತಿ ನಟರು, ಕ್ವಾಲಿಟಿ ಸಿನಿಮಾ ಎಲ್ಲಿದೆ, ಎಷ್ಟೆಲ್ಲ ಕಾದಂಬರಿ ಆಧಾರಿತ ಸಿನಿಮಾ ಮಾಡಬೇಕು ಅಂತ ಮನಸ್ಸಿರ್ತಕ್ಕಂಥವ್ರು ಯಾರಿದ್ದಾರೆ ನಿರ್ಮಾಪಕರು? ಓಲಿ ನೀವು ಆ ಕಾದಂಬರಿ ತೊಗೊಂಡೋಗ್ಬಿಟ್ಟು ಒಬ್ಬ ನಟನ ಕೈ ಕೊಟ್ಟರೆ ಒಪ್ಪಲ್ಲ. ಯಾವುದೋ ಒಂದು 5-6 ಪಿಕ್ಚರ್ಸ್ ಎಲ್ಲ ಸೇರಿಸಿ ಮಾಡ್ತೀನಿ ಅಂತಂದಾಗ ರಿಚ್ನೆಸ್ಸು ಅದು ಇದು ಎಲ್ಲ ಕೇಳ್ತಾರೆ ಹೊರತುನು ನಿನ್ನ ಕತೆ ಏನು ಅಂತ ಯಾರು ಕೇಳೋ ಸ್ಥಿತಿಯಲ್ಲಿ ಇದ್ದಾರೋ ಇಲ್ವೋ ಅಯೋಮಯ ಸ್ಥಿತಿಗೆ ಚಿತ್ರಮಂದಿರಗಳವ್ರು ಬಂದುಬಿಟ್ಟಿದ್ವಿ. ಅವತ್ತಿನ ಕ್ವಾಲಿಟಿ ಇವತ್ತಿಲ್ಲ. ಭಾಳ ದಿನ ಇದು ಉಳಿಯೋದಿಲ್ಲ, ಚಿತ್ರಮಂದಿರಗಳು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ, ಕಷ್ಟ ಆಗುತ್ತೆ.